ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ತಂದೆಯ ಮುಪ್ಪು. ರಂಗನಾಥ್ರವರು ಒಂದು ಸರ್ಕಾರಿ ಕಚೇರಿಯಲ್ಲಿ ಗುಮಾಸ್ತರಾಗಿದ್ದರು. ಅವರ ಪತ್ನಿ ಅನಸೂಯ ಗೃಹಿಣಿಯಾಗಿದ್ದು ಮನೆಯ ಎಲ್ಲ ಜವಾಬ್ದಾರಿಗಳನ್ನು ಹೊತ್ತುಕೊಂಡಿದ್ದರು. ರಂಗನಾಥ್ರವರಿಗೆ ದೊರೆಯುತ್ತಿದ್ದ ಸಣ್ಣ ಸಂಬಳದಲ್ಲಿ ಎಲ್ಲವನ್ನೂ ಸರಿದೂಗಿಸಿಕೊಂಡು ಜೀವನ ನಡೆಸುತ್ತಿದ್ದರು. ಇವರಿಬ್ಬರ ಮುದ್ದಿನ ಮಗ ಸಂಪತ್. ಬರುತ್ತಿದ್ದ ಸ್ವಲ್ಪ ಹಣದಲ್ಲಿಯೇ ಸಂಪತ್ನನ್ನು ಇಂಜಿನಿಯರ್ ಮಾಡಬೇಕೆಂಬ ಮಹದಾಸೆ ಹೊತ್ತಿದ್ದರು ರಂಗನಾಥ್. ಅವರ ಆಸೆಯಂತೆಯೇ ಸಂಪತ್ ಚೆನ್ನಾಗಿ ಓದುತ್ತಿದ್ದನಾಗಿದ್ದರಿಂದ ಸ್ಕಾಲರ್ಶಿಪ್ ಮತ್ತು ತಾಯಿ ಅಲ್ಪ ಸ್ವಲ್ಪ ಕೂಡಿಟ್ಟ ಹಣದಿಂದಲೇ ಇಂಜಿನಿಯರಿಂಗ್ ಮುಗಿಸಿದ್ದ. ಕೆಲಸದ ಬೇಟೆಯಲ್ಲಿದ್ದಾಗಲೇ ಅದೊಂದು ಪ್ರತಿಷ್ಠಿತ ಕಂಪನಿಯಲ್ಲಿ ಸಂಪತ್ಗೆ ಕೆಲಸ ದೊರಕಿತ್ತು. ಕೈತುಂಬ ಸಂಬಳ ದೊರಕಿತ್ತು. ರಂಗನಾಥ್ರವರಿಗೆ ತುಂಬ ಸಂತೋಷವಾಗಿತ್ತು. ಇಷ್ಟು ದಿನ ಅವರು ಕಷ್ಟಪಡುತ್ತಿದ್ದ ದಿನಗಳು ಇಲ್ಲವಾಗಬಹುದೇನೋ ಎಂದು ಅಂದುಕೊಂಡಿದ್ದರು. ತನ್ನ ಮಗ ದುಡಿದು ತನ್ನನ್ನು ಚೆನ್ನಾಗಿ ಸಾಕುವಂತಾದರೆ ಈ ಜನ್ಮ ಸಾರ್ಥಕ ಎಂದು ಆಸೆ ಪಡುತ್ತಿದ್ದರು. ಅದರಂತೆಯೇ ಸಂಪತ್ ಕೆಲಸ ನಿರ್ವಹಿಸಿ ಮೊದಲ ಸಂಬಳ ದೊರೆತಾಗ ಇಡೀ ಮನೆಯೇ ಸಂತೋಷಗೊಂಡಿತ್ತು. ಮಗ ತನಗೆ ಖರ್ಚಿಗೆ ಬೇಕಾದಷ್ಟು ಹಣವನ್ನು ಇಟ್ಟುಕೊಂಡು ಬಾಕಿ ಎಲ್ಲವನ್ನು ತಂದೆಗೆ ನೀಡಿದ. ಅಪ್ಪ, ಇಷ್ಟು ದಿನ ನೀವು ನನ್ನನ್ನು ಕಷ್ಟಪಟ್ಟು ಸಾಕಿದ್ದೀರಿ. ಇನ್ನು ನೀವು ನಿವೃತ್ತಿ ಪಡೆದು ಮನೆಯಲ್ಲಿ ವಿಶ್ರಾಂತಿಯ ಜೀವನ ನಡೆಸಬೇಕು ಎಂದು ಕೇಳಿಕೊಳ್ಳುವನು. ಹೇಗೂ ರಂಗನಾಥ್ರವರಿಗೆ ಇನ್ನು ಮೂರು ತಿಂಗಳಲ್ಲಿ ನಿವೃತ್ತಿ ದೊರೆಯುವುದರಲ್ಲಿತ್ತು. ಅದರಂತೆಯೇ ಮೂರು ತಿಂಗಳು ಕಳೆದು ರಂಗನಾಥ್ ನಿವೃತ್ತಿ ಪಡೆದಿದ್ದರು. ಅವರಿಗೆ ಬಂದ ಅಲ್ಪ ಸ್ವಲ್ಪ ಹಣದಲ್ಲಿ ಸಣ್ಣ ಸಾಲಗಳನ್ನೆಲ್ಲ ತೀರಿಸಿ ಬಾಕಿ ಹಣವನ್ನು ಬ್ಯಾಂಕಿನಲ್ಲಿ ಇರಿಸಿದ್ದರು. ಗುಮಾಸ್ತರಾಗಿದ್ದ ಕಾರಣ ಸಣ್ಣ ಪಿಂಚಣಿ ದೊರೆಯುತ್ತಿತ್ತು. ವಯಸ್ಸಾದ ಕಾಲದಲ್ಲಿ ಯಾರ ಕೈಯನ್ನು ಕಾಯದೆ ತಮ್ಮದೇ ಹಣ ಎಂಬುದೊಂದು ಇದ್ದರೆ ಅದು ಪಿಂಚಣಿ ಮಾತ್ರ. ಮಗ ಸಂಬಳವನ್ನು ಹಾಗೆಯೇ ನೀಡುತ್ತಿದ್ದರಿಂದ ಮನೆ ಖರ್ಚಿಗೆ ಏನೂ ತೊಂದರೆಯಾಗುತ್ತಿರಲಿಲ್ಲ. ಸಂಪತ್ಗೆ ಕೆಲಸ ದೊರೆತು ಒಂದು ವರ್ಷವಾಗುತ್ತಾ ಬಂದಿತ್ತು. ಅದಾಗಲೇ ಅವನಿಗೆ ಇಪ್ಪತ್ತೆಂಟು ವರ್ಷವಾಗುತ್ತಾ ಬಂದಿತ್ತು. ಇನ್ನೂ ತಡವಾದರೆ ಕಷ್ಟ ಎಂದು ರಂಗನಾಥ್ರವರು ತಮ್ಮ ಪರಿಚಯದವರೇ ಆದ ಹಾಗೂ ತನ್ನ ಒಳ್ಳೆಯ ಗೆಳೆಯನ ಮಗಳಾದ ಕೀರ್ತನಾಳನ್ನು ಸಂಪತ್ಗೆ ಮಾತನಾಡಿದರೆ ಹೇಗೆ ಎನ್ನಿಸಿತ್ತು.
ಕೀರ್ತನಾ ಈಗ ಎಂ ಬಿ ಎ ಮುಗಿಸಿದ್ದಳು. ಕ್ಯಾಂಪಸ್ ಸೆಲೆಕ್ಷನ್ನಲ್ಲಿ ಒಳ್ಳೆಯ ಕೆಲಸವನ್ನು ಗಿಟ್ಟಿಸಿಕೊಂಡಿದ್ದಳು. ರಂಗನಾಥ್ರವರು ತನ್ನ ಗೆಳೆಯನ ಮಗಳು ಕೀರ್ತನಾಳನ್ನು ಸಂಪತ್ಗೆ ಮಾತನಾಡಿಸುವರು. ಕೀರ್ತನಾಳ ತಂದೆಗೂ ಈ ಸಂಬಂಧ ತುಂಬ ಖುಷಿಯಾಗಿತ್ತು. ಹಾಗೆಯೇ ಅದೊಂದು ದಿನ ರಂಗನಾಥ್ರವರು ಸಂಪತ್ನ ಮನೆಗೆ ಬಂದಾಗ ಅವನ ವಿವಾಹಕ್ಕೆ ಹೆಣ್ಣು ನೋಡಿರುವುದು ತಿಳಿಸುವರು. ನಿಮ್ಮ ಇಷ್ಟವೇ ನನ್ನ ಇಷ್ಟ ಅಪ್ಪ ಎಂದಾಗ ಮಾರನೆಯ ದಿನವೇ ಹೆಣ್ಣು ನೋಡುವ ಶಾಸ್ತ್ರವೂ ನಡೆಯಿತು. ಕೀರ್ತನ ತುಂಬ ಚೆಲುವೆಯಾಗಿದ್ದರಿಂದ ಸಂಪತ್ ಒಪ್ಪಿಗೆ ನೀಡಿದ್ದ. ಹೆಚ್ಚಾದ ಆಡಂಬರವಿಲ್ಲದಿದ್ದರೂ ರಂಗನಾಥ್ರವರು ತಮಗೆ ಸಾಧ್ಯವಿರುವ ರೀತಿಯಲ್ಲಿ ಸಂಪತ್ನ ವಿವಾಹವನ್ನು ನಡೆಸಿಕೊಡುವರು. ಸಂಪತ್ ಮತ್ತು ಕೀರ್ತನಾ ದಂಪತಿಗಳು ವಿವಾಹವಾದ ಒಂದು ವಾರಕ್ಕೆ ದಿಲ್ಲಿಗೆ ಹನಿಮೂನಿಗೆ ಹೊರಟಿದ್ದರು. ಅನಸೂಯರವರು ಅವರಿಗೆ ಬೇಕಾದ ಸಿಹಿ ತಿಂಡಿಗಳನ್ನೆಲ್ಲ ಮಾಡಿ ಕಳುಹಿಸಿದ್ದರು. ಒಂದು ವಾರದ ನಂತರ ಹನಿಮೂನಿನಿಂದ ಮರಳಿ ತಮ್ಮ ತಮ್ಮ ಕೆಲಸಕ್ಕೆ ಹೋಗಲು ಶುರು ಮಾಡುವರು. ಕೀರ್ತನ ಮೊದಲೆಲ್ಲ ತುಂಬ ಮೌನಿಯಾಗಿದ್ದವಳು ಈಗ ಸ್ವಲ್ಪ ಮಾತಿಗೂ ಸಿಡಿಮಿಡಿಗೊಳ್ಳುತ್ತಿದ್ದಳು. ಅನಸೂಯರವರು ಮಾಡಿದ ಸಾಂಬಾರ್ ಕೀರ್ತನಾಳಿಗೆ ಹಿಡಿಸುತ್ತಿರಲಿಲ್ಲ. ಯಾವಾಗಲೂ ಒಂದೇ ರೀತಿಯ ಸಾಂಬಾರ್ನಲ್ಲಿ ಊಟ ಮಾಡಿ ಬೋರ್ ಹಿಡಿದು ಹೋಗಿದೆ ಎಂದು ಗೊಣಗುತ್ತಾ ಹೋಟೆಲಿನಿಂದ ಪಾರ್ಸಲ್ ತರಿಸಿಕೊಳ್ಳುವಳು. ಇದರಿಂದ ರಂಗನಾಥ್ ಮತ್ತು ಅನಸೂಯರವರಿಗೆ ಮನಸ್ಸಿಗೆ ತುಂಬ ಬೇಸರವಾಗುವುದು. ಆದರೂ ಸಂಪತ್ ಮನೆಗೆ ಬಂದಾಗ ಇದು ಯಾವುದನ್ನು ತಿಳಿಸುವುದಿಲ್ಲ. ವಿವಾಹವಾದ ಹೊಸದರಲ್ಲಿ ಸಂಪತ್ ತಂದೆ ತಾಯಿಯೊಂದಿಗೆ ಚೆನ್ನಾಗಿ ಇದ್ದವನು ಈಗ ಅವರೊಂದಿಗೆ ಹೆಚ್ಚಾಗಿ ಮಾತನಾಡಲು ಕೂರುತ್ತಿರಲಿಲ್ಲ. ತನಗೆ ಏನಾದರೂ ಆಫೀಸ್ನ ಕೆಲಸ ಇದೆ ಎಂದು ಲ್ಯಾಪ್ಟಾಪ್ ಹಿಡಿದುಕೊಂಡು ಕುಳಿತುಕೊಳ್ಳುತ್ತಿದ್ದ ರೂಮಿನಲ್ಲಿ. ಅವರಿಬ್ಬರ ಈ ವರ್ತನೆಯನ್ನು ನೋಡಿ ವಯಸ್ಸಾದ ದಂಪತಿಗಳಿಗೆ ತುಂಬ ನೋವಾಗುವುದು. ಇವರ ಸಂತೋಷದ ಜೀವನಕ್ಕೆ ಯಾರ ಕಣ್ಣು ಬಿತ್ತೋ ಏನೋ ಮನೆಯಲ್ಲಿ ನೆಮ್ಮದಿಯೇ ಹಾಳಾಗಿ ಹೋಗಿತ್ತು. ಸಣ್ಣ ಸಣ್ಣ ಮಾತುಗಳಿಗೂ ಸಂಪತ್ ಕಿರಿಕಿರಿ ಮಾಡಲು ಶುರು ಮಾಡಿದ್ದ. ಅನಸೂಯರವರು ಕೀರ್ತನಾಳ ಬೇಜವಾಬ್ದಾರಿಯ ಬಗ್ಗೆ ಸಂಪತ್ಗೆ ತಿಳಿಸಲು ಹೋದರೆ, ಯಾವಾಗಲೂ ಅವಳ ಬಗ್ಗೆಯೇ ಆರೋಪ ಮಾಡುತ್ತಿರುತ್ತೀರಲ್ಲ ಅಮ್ಮ, ನೀವು ಸ್ವಲ್ಪ ಅಡ್ಜಸ್ಟ್ ಮಾಡಿ ಹೋಗುವುದನ್ನು ಕಲಿಯಿರಿ ಎಂದು ತಾಯಿಗೆ ಅಡ್ವೈಸ್ ಮಾಡುತ್ತಿದ್ದ. ಸಂಪತ್ ಒಬ್ಬನೇ ಮಗನಾಗಿದ್ದರಿಂದ ತುಂಬ ಮುದ್ದು ಮಾಡಿ ಬೆಳೆಸಿದ್ದರಿಂದ ಅವನ ಕೋಪದ ಮಾತುಗಳು ಅನಸೂಯರವರನ್ನು ತುಂಬ ಬೇಸರ ಮಾಡಿತ್ತು.
ಕೆಲಸದ ಒತ್ತಡದಿಂದ ಹೀಗೆಲ್ಲ ಆಡುತ್ತಿದ್ದಾನೆ ಎಂದು ಸಮಾಧಾನಿಸಿಕೊಳ್ಳುವರು. ಕೊನೆಗೆ ಸಂಪತ್ ಮತ್ತು ಕೀರ್ತನ ಸಣ್ಣ ಸಣ್ಣ ವಿಷಯಗಳಿಗೂ ಜಗಳವಾಡತೊಡಗಿದ್ದರು. ನನ್ನ ಅಪ್ಪ ಅದೆಲ್ಲಿಂದ ನಿನ್ನನ್ನು ನನಗೆ ಗಂಟು ಹಾಕಿದರೋ ಗೊತ್ತಿಲ್ಲ, ಎಲ್ಲವನ್ನೂ ನಾನು ಅನುಭವಿಸಬೇಕಾಗಿದೆ ಎಂದು ಆಕೆಯ ಮೇಲೆ ರೇಗಾಡುತ್ತಿದ್ದನು. ಸಾಕು ಸುಮ್ಮನಿರಿ, ನಿಮ್ಮ ತಂದೆ ತಾಯಿ ಮತ್ತು ನಿಮ್ಮ ಬೇಕು ಬೇಡಗಳನ್ನು ನೋಡಿಕೊಳ್ಳುತ್ತಾ ನನ್ನ ಜೀವನವನ್ನು ರೂಪಿಸಿಕೊಳ್ಳಲು ಸಮಯವೇ ಸಿಗುತ್ತಿಲ್ಲ. ಮದುವೆಗೆ ಮುಂಚೆ ನಾನು ತುಂಬ ಸ್ವತಂತ್ರಳಾಗಿದ್ದೆ. ಈಗ ಎಲ್ಲಿ ಹೋಗಲು ಬರಲು ಮನೆಯವರ ಪರ್ಮಿಷನ್ ಕೇಳಲೇಬೇಕು. ಸ್ವಲ್ಪ ರಾತ್ರಿಯಾದರೂ ಎಲ್ಲರೂ ಪ್ರಶ್ನೆ ಮಾಡುವವರೇ. ಇದು ಒಂದು ಜೀವನಾನ ಎಂದು ರೇಗಾಡುವಳು. ಕೊನೆಯದಾಗಿ ನಿಮ್ಮೊಂದಿಗೆ ಹೇಳುತ್ತಿದ್ದೇನೆ, ಇದೆಲ್ಲ ಸರಿ ಹೋಗಬೇಕೆಂದರೆ ನಾನು ಸಪರೇಟ್ ಆಗಬೇಕು. ನಾನು ನಿಮ್ಮ ಜೀವನದಲ್ಲಿ ಉಳಿಯಬೇಕು ಎಂದಾದರೆ ನೀವು ನಿಮ್ಮ ತಂದೆ ತಾಯಿಯನ್ನು ಬಿಟ್ಟು ಬರಬೇಕು ಎಂದು ಕೀರ್ತನ ರೂಮಿನಲ್ಲಿ ಜೋರಾಗಿ ಕಿರುಚಿಕೊಳ್ಳುತ್ತಿದ್ದಳು. ಇದನ್ನೆಲ್ಲ ಕೇಳಿಸಿಕೊಂಡ ರಂಗನಾಥ್ ಮತ್ತು ಅನಸೂಯರವರು ತುಂಬ ಬೇಸರಗೊಳ್ಳುವರು. ಮಗ ಸೊಸೆ ಯಾವಾಗಲೂ ಕಿತ್ತಾಡಿಕೊಳ್ಳುತ್ತಿರುವುದನ್ನು ನೋಡಿ ಇದಕ್ಕೆ ಪರಿಹಾರ ಏನು ಎಂದು ಯೋಚಿಸತೊಡಗಿದ್ದರು. ಅದೊಂದು ದಿನ ಸಂಪತ್ ಆಫೀಸಿನಿಂದ ತುಂಬ ಸಂತೋಷದಿಂದ ಮನೆಗೆ ಬಂದಿದ್ದ. ಬಂದವನೇ ತನ್ನ ರೂಮಿಗೆ ಹೋಗಿ ಕೀರ್ತನಾಳನ್ನು ಕರೆದು, ನನಗೆ ಇವತ್ತು ತುಂಬ ಖುಷಿ ಅನ್ನಿಸುತ್ತಿದೆ ಎನ್ನುವಾಗ ಸಂತೋಷಕ್ಕೆ ಕಾರಣ ತಿಳಿದು ನಾನು ಹೇಳಿದ ಕೆಲಸ ಯಶಸ್ವಿ ಆಯ್ತಾ ಎಂದು ಕೇಳುವಳು. ಅವಳ ಮಾತಿಗೆ ಆಕೆಯ ಕೈಗೆ ಮುತ್ತನ್ನಿಡುತ್ತಾ, ಹೌದು ಕೀರ್ತನ, ನಾನು ಎಲ್ಲ ಮಾತನಾಡಿ ಬಂದಿದ್ದೇನೆ. ನಾಳೆ ಅಪ್ಪ ಅಮ್ಮನನ್ನು ವೃದ್ಧಾಶ್ರಮಕ್ಕೆ ಕಳುಹಿಸಬೇಕು ಅಷ್ಟೇ ಎಂದನು. ಒಮ್ಮೆಲೆ ಅವನ ಮಾತುಗಳನ್ನು ಕೇಳಿ ತಂದೆಗೆ ಗಾಬರಿಯಾಗಿತ್ತು. ನಂತರ ತಾವು ವೃದ್ಧಾಶ್ರಮಕ್ಕೆ ಹೋದರೆ ಇವರಿಬ್ಬರ ಜೀವನ ಸರಿಯಾಗಬಹುದು ಎಂದು ಯೋಚಿಸುವರು. ಇದು ಯಾವುದನ್ನು ಸಹಿಸಿಕೊಳ್ಳದ ಮಾತೃಹೃದಯ ಹೇಗೆ ತಾನೇ ಸಹಿಸಿಯಳು? ಪತಿಯನ್ನು ತಬ್ಬಿ ಹಿಡಿದು ಅಳಲು ಶುರು ಮಾಡಿಕೊಂಡರು. ನಂತರ ರಾತ್ರಿ ಊಟಕ್ಕೆ ಕುಳಿತಾಗ ಸಂಪತ್ ಮಾತು ಮುಂದುವರಿಸಿದ. ಅಪ್ಪ ಅಮ್ಮ, ನಾಳೆ ಬೆಳಗ್ಗೆ ಬೇಗ ಎದ್ದು ಹೊರಡಬೇಕು. ಒಂದು ವೃದ್ಧಾಶ್ರಮದಲ್ಲಿ ಮಾತನಾಡಿ ಬಂದಿದ್ದೇನೆ. ನಾನು ಎಷ್ಟು ಅಂತ ಕಷ್ಟಪಡಲಿ? ನಿಮ್ಮನ್ನು ಹೀಗೆ ನೋಡುತ್ತಾ ಇರಲು ನನ್ನಿಂದ ಸಾಧ್ಯವಿಲ್ಲ. ನನಗೂ ನನ್ನ ಜವಾಬ್ದಾರಿ ಮುಗಿಯುತ್ತೆ ಎನ್ನುವನು. ಅವನ ಮಾತಿಗೆ ತಾಯಿಯು, ಸಾಕು ಬಾಯಿ ಮುಚ್ಚೋ, ನಿನ್ನನ್ನು ಒಂಬತ್ತು ತಿಂಗಳು ಹೆತ್ತು ಹೊತ್ತು ಸಾಕಿದ್ದಕ್ಕೆ ನಮಗೆ ಒಳ್ಳೆಯ ಆಶ್ರಮವೇ ನೀಡುತ್ತಿದ್ದೀಯ.
ಹಗಲು ರಾತ್ರಿ ಕಷ್ಟಪಟ್ಟು ದುಡಿದು ನಿನ್ನನ್ನು ಸಾಕಿ ವಿದ್ಯಾಭ್ಯಾಸ ಕೊಡಿಸಿದ್ದಕ್ಕೆ ನಿನ್ನ ತಂದೆಗೆ ನೀನು ಒಳ್ಳೆಯ ಸನ್ಮಾನ ನೀಡುತ್ತಿದ್ದೀಯ ಕಣೋ. ತಂದೆ ತಾಯಿಯ ಮುಪ್ಪಿನ ಸಮಯದಲ್ಲಿ ಜೊತೆಗಿರಿಸಿಕೊಳ್ಳಲಾಗದೆ ನಮ್ಮನ್ನು ವೃದ್ಧಾಶ್ರಮಕ್ಕೆ ನೂಕುತ್ತಿದ್ದೀಯಾ ಎಂದು ಕೋಪದಿಂದ ಕೆಂಡಾಮಂಡಲವಾಗಿ ಮಾತನಾಡಿದಾಗ ರಂಗನಾಥ್ರವರು, ಅನಸೂಯ, ಅವನ ನಿರ್ಧಾರ ಸರಿಯಾಗಿದೆ, ನೀನೇನು ಹೆಚ್ಚಾಗಿ ಮಾತನಾಡಬೇಡ ಎನ್ನುವರು. ಅವರ ಮಾತಿಗೆ ಕಣ್ಣೀರು ಸುರಿಸುತ್ತಾ ರೂಮಿಗೆ ಹೋಗಿ ಸೇರಿಕೊಳ್ಳುವರು ಅನಸೂಯ. ಮಾರನೇ ದಿನ ಬೆಳಗ್ಗೆ ಮಗ ಸೊಸೆ ಅವಸರ ಪಡುತ್ತಿದ್ದುದನ್ನು ನೋಡಿ ಇಬ್ಬರ ಮನಸ್ಸು ಕಂಗಾಲಾಗಿ ಹೋಗಿತ್ತು. ಕೀರ್ತನ ಹತ್ತಿರ ಬಂದು, ಅತ್ತೆ ಮಾವ ಲಗೇಜ್ ರೆಡಿ ಮಾಡಿದ್ದೀನಿ, ಬನ್ನಿ ಕಾರು ಹತ್ತಿ ಎಂದಾಗ ಇಬ್ಬರೂ ತಮ್ಮ ಮನೆಯ ಕಡೆ ನೋಡುತ್ತಾ, ಸಣ್ಣ ಸಂಬಳವಿದ್ದಾಗ ಕಟ್ಟಿಸಿದ ಮನೆಯಿದು, ಈಗ ಮಗ ಸೊಸೆಗೆ ನಮ್ಮ ಅವಶ್ಯಕತೆಯೇ ಇಲ್ಲದಿದ್ದಾಗ ಈ ಮನೆಯೊಂದಿಗೆ ಮೋಹ ಇಟ್ಟು ಏನು ಪ್ರಯೋಜನ ಎಂದುಕೊಂಡು ಕಾರನ್ನೇರಿ ಹೋಗುವರು. ಅನಸೂಯರವರ ಕಣ್ಣಿನಿಂದ ಕಣ್ಣೀರು ಧಾರಾಕಾರವಾಗಿ ಸುರಿಯುತ್ತಿತ್ತು. ಸಂಪತ್ ಇದ್ಯಾವುದನ್ನು ನೋಡಿಯೂ ನೋಡದವನಂತೆ ವರ್ತಿಸುತ್ತಿದ್ದ. ರಂಗನಾಥ್ರವರು ಉಕ್ಕಿ ಬರುತ್ತಿದ್ದ ದುಃಖವನ್ನು ಅದುಮಿಟ್ಟುಕೊಳ್ಳುತ್ತಿದ್ದರು. ವೃದ್ಧಾಶ್ರಮ ತಲುಪಿತ್ತು. ಅಪ್ಪ ಅಮ್ಮ ಎಂದು ಸಂಪತ್ ಕರೆದಾಗ ಇಬ್ಬರೂ ಕಾರಿನಿಂದ ಇಳಿಯುವರು. ಗೇಟಿನಲ್ಲಿಯೇ ತಮ್ಮಂತೆ ಅನೇಕ ವೃದ್ಧರು ತಮ್ಮನ್ನು ಸ್ವಾಗತಿಸಲು ನಿಂತಿದ್ದರು. ಅವರನ್ನೆಲ್ಲ ನೋಡುತ್ತಾ ಇಂದಿನಿಂದ ನಾವು ಇವರಂತೆ ಎಲ್ಲರೂ ಇದ್ದು ಇಲ್ಲದಂತೆ ಜೀವಿಸಬೇಕು ಎಂದು ಮನಸ್ಸಿಗೆ ಧೈರ್ಯವನ್ನು ಹೇಳಿಕೊಳ್ಳುವರು. ಅಷ್ಟರಲ್ಲಿ ಒಬ್ಬ ಮ್ಯಾನೇಜರ್ ಬಂದು ಎಲ್ಲರನ್ನೂ ಅಲ್ಲಿಯೇ ಇದ್ದ ಫಂಕ್ಷನ್ ಹಾಲಿಗೆ ಕರೆದುಕೊಂಡು ಹೋಗುವನು. ಅಲ್ಲಿ ಬಲೂನ್ಗಳನ್ನು ಕಟ್ಟಿ ಬಾಗಿಲಿಗೆ ಟೇಪ್ ಕಟ್ಟಿರುವರು. ಅಷ್ಟರಲ್ಲಿ ರಂಗನಾಥ್ರವರ ಬಳಿ ಬಂದ ಸಂಪತ್ ಕತ್ತರಿಯನ್ನು ನೀಡಿ, ಅಪ್ಪ ಅಮ್ಮ ಈ ಟೇಪನ್ನು ಇಬ್ಬರು ಸೇರಿ ಕತ್ತರಿಸಿ ಎನ್ನುವನು. ಏನೊಂದು ಅರ್ಥವಾಗದೆ ಅವನ ಮುಖವನ್ನೇ ನೋಡಿ ಟೇಪ್ ಕತ್ತರಿಸಿ ಒಳಬಂದಾಗ ಭರ್ಜರಿಯಾದ ಹೊಸ ಒಂದು ವೃದ್ಧಾಶ್ರಮದ ನಾಮಫಲಕ ನೋಡಿ ಇಬ್ಬರು ಹುಬ್ಬೇರಿಸುವರು. ರಂಗನಾಥ ವೃದ್ಧಾಶ್ರಮ. ಎಲ್ಲರೂ ಚಪ್ಪಾಳೆ ತಟ್ಟುವರು. ಅವರಿಬ್ಬರ ಬಳಿ ಬಂದು ಆಶೀರ್ವಾದ ಪಡೆಯುವಳು. ಅಷ್ಟರಲ್ಲಿ ಸಂಪತ್ ತಂದೆಗೆ ಸಿಹಿ ತಿನ್ನಿಸುತ್ತಾ ನಡೆದ ವಿಷಯವನ್ನೆಲ್ಲ ತಿಳಿಸುವನು.
ನಿವೃತ್ತಿಯಾದ ನಂತರ ಅಪ್ಪ ಮನೆಯಲ್ಲಿ ತುಂಬ ಬೇಸರದಿಂದ ದುನದೋಡುತ್ತಿದ್ದರು. ಈ ಆಶ್ರಮವು ಸರಿಯಾದ ಆಡಳಿತ ವ್ಯವಸ್ಥೆ ಇಲ್ಲದೆ ಮಾರಾಟಕ್ಕೆ ಬಂದು ನಿಂತಿತ್ತು. ಈ ವಿಷಯ ನನ್ನ ಗೆಳೆಯನಿಂದ ತಿಳಿದಿತ್ತು. ಇಲ್ಲಿಗೆ ಭೇಟಿ ನೀಡಿದಾಗ ಇಲ್ಲಿನ ವೃದ್ಧರ ಅಳಲನ್ನು ನೋಡಿ ನನ್ನ ಮನಸ್ಸು ತುಂಬ ನೊಂದು ಹೋಗಿತ್ತು. ನಂತರ ನಾನು ಕೀರ್ತನಾಳೊಂದಿಗೆ ಮಾತುಕತೆ ನಡೆಸಿ ಈ ಆಶ್ರಮವನ್ನು ಕೊಂಡುಕೊಳ್ಳುವ ನಿರ್ಧಾರ ಮಾಡಿದ್ದೆವು. ನನ್ನ ಮತ್ತು ಕೀರ್ತನಾಳ ಉಳಿತಾಯದಿಂದ ಈ ಆಶ್ರಮವನ್ನು ಕೊಂಡುಕೊಂಡೆವು. ಎಲ್ಲವೂ ಗೌಪ್ಯವಾಗಿ ನಡೆಯುತ್ತಿತ್ತು. ಜೀವನದ ಸಂಧ್ಯಾಕಾಲದಲ್ಲಿ ಅವರಿಗೂ ಮನೆಯಲ್ಲಿ ಯಾರೊಂದಿಗೂ ಬೆರೆಯದೆ ಇರೋದು ತುಂಬ ಕಷ್ಟ. ಆದ್ದರಿಂದ ಈ ವೃದ್ಧಾಶ್ರಮದ ಜವಾಬ್ದಾರಿಯನ್ನು ತಂದೆಗೆ ನೀಡುತ್ತಿದ್ದೇನೆ ಎನ್ನುತ್ತಾ ಕೀಯನ್ನು ತಂದೆಯ ಕೈಗೆ ನೀಡುವನು. ಅವರಿಗೆ ಅರಿವಿಲ್ಲದೆ ಕಣ್ಣಿನಿಂದ ನೀರು ಜಾರಿತ್ತು. ಈ ವೃದ್ಧಾಶ್ರಮವನ್ನು ಒಳ್ಳೆಯ ರೀತಿಯಲ್ಲಿ ನಡೆಸುತ್ತಾ ನಿಮ್ಮ ನಿವೃತ್ತಿ ಜೀವನವನ್ನು ಸಂತೋಷದಿಂದ ಕಳೆಯಬೇಕು ಎಂಬುದೇ ನಮ್ಮ ಆಸೆ ಆಗಿತ್ತು. ಮೊದಮೊದಲು ಸಣ್ಣ ಪುಟ್ಟ ವಿಷಯಗಳಿಗೆ ಜಗಳವಾಡುತ್ತಿದ್ದೆವು. ನಂತರ ನಾವಿಬ್ಬರು ಬದಲಾಗಿದ್ದೆವು. ನಿಮ್ಮಿಬ್ಬರ ಆದರ್ಶ ಜೀವನವನ್ನು ಒಗ್ಗೂಡಿಸಿಕೊಂಡಿದ್ದೆವು. ಅಂದಿನಿಂದ ನಮ್ಮಿಬ್ಬರ ನಡುವೆ ಜಗಳವೇ ನಡೆಯಲಿಲ್ಲ. ನಮ್ಮನ್ನು ದಯವಿಟ್ಟು ಕ್ಷಮಿಸಿ ಅಪ್ಪ ಎನ್ನುತ್ತಾ ಇಬ್ಬರು ಅವರಿಬ್ಬರ ಕಾಲಿಗೆ ಎರಗಿ ಆಶೀರ್ವಾದ ಪಡೆಯುವರು. ಅನಸೂಯರವರು, ಅಯ್ಯೋ ನನ್ನ ಕಂದ, ನಿನ್ನ ಮನಸ್ಸು ಇಷ್ಟೊಂದು ನಿಷ್ಕಲ್ಮಶ ಎಂದು ನಾನು ಅರಿಯದಾದೆ ಕಣೋ. ನಮ್ಮನ್ನು ವೃದ್ಧಾಶ್ರಮಕ್ಕೆ ತಳ್ಳುತ್ತಿದ್ದೀಯಾ ಎಂದು ನಾನು ತುಂಬ ಕೋಪಗೊಂಡಿದ್ದೆ. ಆದರೆ ನಿನ್ನ ಈ ನಿರ್ಧಾರಕ್ಕೆ ನಮಗೆ ನಿಜಕ್ಕೂ ಸಂತೋಷವಾಗಿದೆ ಎನ್ನುವರು. ಅಷ್ಟರಲ್ಲಿ ಮ್ಯಾನೇಜರ್, ಸ್ಟೇಜ್ ರೆಡಿ ಇದೆ, ಅಪ್ಪ ಅಮ್ಮನನ್ನು ಸ್ಟೇಜ್ಗೆ ಕರೆತನ್ನಿ ಎನ್ನುವಾಗ ಇಬ್ಬರಿಗೂ ಸಂತೋಷದಿಂದ ಮಾತೇ ಹೊರಡುವುದಿಲ್ಲ. ನಂತರ ಇಬ್ಬರಿಗೂ ಸನ್ಮಾನ ಮಾಡಿ ಅಲ್ಲಿದ್ದ ಎಲ್ಲ ವೃದ್ಧರಿಗೂ ಹಬ್ಬದೂಟ ವಿತರಿಸುವರು. ಈ ಆಶ್ರಮವನ್ನು ಇನ್ನೂ ಚೆನ್ನಾಗಿ ನಡೆಸಿಕೊಂಡು ಹೋಗುವ ಜವಾಬ್ದಾರಿ ನಮ್ಮದು. ಅಪ್ಪ ಅಮ್ಮ ಇಲ್ಲಿಗೆ ದಿನವೂ ಭೇಟಿ ನೀಡಿ ಇಲ್ಲಿನ ಎಲ್ಲ ವ್ಯವಸ್ಥೆಗಳನ್ನು ನೋಡಿಕೊಳ್ಳಬೇಕು. ಸದ್ಯಕ್ಕೆ ಒಂದು ವಾರದ ಮಟ್ಟಿಗೆ ನಾವೆಲ್ಲರೂ ಇಲ್ಲಿಯೇ ವಾಸಿಸಲು ಲಗೇಜ್ ಸಮೇತ ಬಂದಿರೋದು ಎನ್ನುವಾಗ ಇಬ್ಬರೂ ಸಂತೋಷದಿಂದ ಮಗ ಸೊಸೆಯನ್ನು ಅಪ್ಪಿಕೊಳ್ಳುವರು. ತಂದೆಯ ಮುಪ್ಪಿನ ಕಾಲ ಸದಾ ಸಂತೋಷದಿಂದ ಇರಬೇಕು. ಮುಗಿಯಿತು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.